ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದರೆ ಬಿಗ್ ಬಾಸ್ನ ಮನೆಯಿಂದ ಸೊ ಸುರೇಶ್ ಅವರು ಸೊ ಎವಿಕ್ಟ್ ಆಗಿ ಹೋಗ್ತಾ ಇದ್ದಾರೆ ಸೊ ಅನ್ನೋದು ಅಫಿಷಿಯಲಾಗಿ ಕನ್ಫರ್ಮ್ ಆಗಿದೆ. ಸೊ ನಾನು ಆಲ್ರೆಡಿ ನಿಮಗೆ ನಿನ್ನೆ ರಾತ್ರಿಯೇ ಅಪ್ಡೇಟ್ ಮಾಡಿದ್ದೆ. ಸೊ ಅದು ಇಲ್ಲಿ ಸತ್ಯ ಆಗ್ತಾ ಇದೆ. ಆ್ಯಂಡ್ ಸುರೇಶ್ ಅವರು ಅಫಿಷಿಯಲ್ ಆಗಿ ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಅದೇ ಫ್ಯಾಮ್ಲಿ ವಿಷಯ ನಾನು ಏನು ಹೇಳಿದ್ದೆ, ಸೊ ಅದೇ ರೀತಿಯಲ್ಲಿ ಫ್ಯಾಮ್ಲಿ ಒಂದು ಮ್ಯಾಟ್ರಿಂದ ಸೊ ಏನೋ ಮನೆಯಲ್ಲಿ ಎಮರ್ಜೆನ್ಸಿ ಬಂದಿರೋದ್ರಿಂದ ಸೊ ಅದಕ್ಕೋಸ್ಕರ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆ್ಯಂಡ್ ಸ್ಟಾರ್ಟಿಂಗ್ ಬಂದಾಗ ಅವ್ರ ಮೇಲಿರೋ ಇದ್ದಂಥ ಒಪಿನಿಯನ್ನೇ ಬೇರೆ, ಬಟ್ ಬಂದಾದಮೇಲೆ ಸೊ ಟಾಸ್ಕ್ ಅಲ್ಲೋದ್ನೆಲ್ಲ ಚೆನ್ನಾಗಿ ಆಡಿದ್ರು, ಸಖತ್ತಾಗಿ ಆಡಿದ್ರು. ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದಾಗ ಕೂಡ ಟ್ರೈ ಮಾಡಿದ್ದಾರೆ, ಬಟ್ ಬೆಸ್ಟ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಬಟ್ ಆದರೂ ಲಾಸ್ಟ್ ವೀಕಲ್ಲಂತೂ ಟಾಸ್ಕಲ್ಲಿ ಕಾಲು ನೋವಿದ್ದರೂ ಕೂಡ ಅದರಲ್ಲಿ ಸಖತ್ತಾಗಿ ಆಡಿದ್ರು. ಆ್ಯಂಡ್ ಉತ್ತಮ ತೊಗೊಂಡಿದ್ದಾರೆ, ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ ಇದಕ್ಕಿಂತ ಇನ್ನೇನು ಬೇಕು, ಎರಡು ಸರಿ ಉತ್ತಮ ತೊಗೊಂಡಿದ್ದಾರೆ. ಆ್ಯಂಡ್ ಎರಡು ಸರಿ ಕ್ಯಾಪ್ಟನ್ ಆದರು ಅಂತ ಅನಿಸುತ್ತೆ. ಒಂದು ಸರಿ ಕಿಚ್ಚನ ಚಪ್ಪಾಳೆ ತೊಗೊಂಡಿದ್ದಾರೆ. ಅದ್ಭುತ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಅದ್ಭುತವಾಗಿ ಆಡಿದ್ದಾರೆ. ಒಂದು ಒಳ್ಳೆ ಪ್ಲೇಯರ್ ನನ್ನ ಪ್ರಕಾರ. ಸೊ ಅಷ್ಟು ಹೊರಗಡೆಗೆ ಅವ್ರ ಬಗ್ಗೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟಾಕ್ ಇಲ್ಲ ಅಂದರೂ ಕೂಡ ವೋಟ್ಸ್ಗಳು ಬರ್ತಿತ್ತೇನೋ, ಯಾಕಂದರೆ ಅವರಿಗೆ ಒಳ್ಳೆ ಸಪೋರ್ಟ್ ಇದೆ ಹಳ್ಳಿ ಕಡೆಗೆಲ್ಲ. ಮೇ ಬಿ ಅವರ ಊರ ಕಡೆಗೆ ಇನ್ನೂ ಸಪೋರ್ಟ್ ಇರುತ್ತೆ ಖಂಡಿತವಾಗ್ಲೂ, ನಮಗೆ ಗೊತ್ತಾಯಿರಲ್ಲ, ಆಫ್ಲೈನಲ್ಲಿ ತುಂಬ ಸಪೋರ್ಟ್ ಇರ್ಬೋದು. ಸೊ ಬಟ್ ಆ ಒಂದು ಸಪೋರ್ಟ್ ಇದ್ದರೂ ಕೂಡ ಸೊ ಏನೋ ಒಂದು ಫ್ಯಾಮ್ಲಿನಲ್ಲಿ ತೊಂದರೆ ಅಂತ ಬಂದಾಗ ಖಂಡಿತವಾಗ್ಲೂ ಬಿಗ್ ಬಾಸ್ ಅವರು ಅದಕ್ಕೆ ಫಸ್ಟು ಆ ಒಂದು ತೀವ್ರತೆ ನೋಡ್ತಾರೆ, ಎಷ್ಟು ಇಂಟೆನ್ಸ್ ಇದೆ ಆ ಒಂದು ಪ್ರಾಬ್ಲಮ್ಮು ಅಥವಾ ಏನೇ ಒಂದು ಫ್ಯಾಮಿಲಿ ಇಶ್ಯೂ ಅಂತಂದಾಗ. ಸೊ ಅದಕ್ಕೆ ಅವರು ಪ್ರಿಫರೆನ್ಸ್ ಕೊಟ್ಟು ಸೊ ಅವ್ರನ್ನ ಆಚೆ ಕರಿತಿದ್ದಾರೆ ಅಂತಂದರೆ ಮೇ ಬಿ ಏನೋ ಒಂದು ದೊಡ್ಡದಾಗೆ ಆಗಿರ್ಬೇಕು ಆಗಿರ್ಬೋದು. ಅದು ಏನು ಎತ್ತ ಅಂತ ಗೊತ್ತಿಲ್ಲ. ಬಟ್ ಜೀವಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗದೇ ಇರಲಿ ಯಾರಿಗೂ ಕೂಡ ಅವರ ಫ್ಯಾಮಿಲಿನಲ್ಲಿ ಅಂತ ಕೇಳ್ಕೊತ. ಸೊ ಇದು ಬಿಟ್ಟು ಇನ್ನೊಂದು ಅಪ್ಡೇಟ್ ಅಂತಂದರೆ ಅದು ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಅಂತ. ಬಟ್ ಆದರೆ ಈ ಸುರೇಶ್ ಅವ್ರದ್ದು ಏನಂತಂದರೆ ಆ ಒಂದು ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ನಿಮಗೆ, ಸೊ ಅಲ್ಲಿ ಪ್ರೋಮೋ ಒಳಗಡೆಗೆ ಇವ್ರನ್ನೂ ಕೂಡ ತೋರಿಸಿದ್ದಾರೆ, ಯಾರನ್ನ ಶಿಶಿರ್ ಅವ್ರನ್ನೂ ಕೂಡ ತೋರಿಸಿದ್ದಾರೆ. ಬಟ್ ಅಲ್ಲಿ ಕೂತಿರುವಂಥ ಎಲ್ಲ ಜನಗಳದ್ದು ಟೈಮ್ ಲೈನೇ ಬೇರೆ ಇದೆ. ಸೊ ಅಲ್ಲಿ ಶಿಶಿರ್ ಅವ್ರದ ಒಂದು ಏನು ತೋರಿಸಿದ್ದಾರೆ ಆ ಒಂದು ಪ್ರೋಮೋದಲ್ಲಿ, ಅದರದ್ದು ಟೈಮ್ ಲೈನೇ ಬೇರೆ ಇದೆ. ಸೊ ಶಿಶಿರ್ ಅವ್ರದ್ದು ಇರೋವಂಥದ್ದು ಅದು ಏನು ಗುದ್ದೋ ಅಂತ ಒಂದು ಏನು ಬೆಳಿಗ್ಗೆ ಪ್ರೋಮೋ ಬಿಟ್ಟಿದ್ದಾರಲ್ಲ, ಸೊ ಆ ಒಂದು ಫುಟೇಜ್ನ ಕಿತ್ಕೊಂಡು ಬಂದು ಇಲ್ಲಿ ಹಾಕೊಂಡಿದ್ದಾರೆ. ಈ ಒಂದು ಸುರೇಶ್ ಅವ್ರದ ಒಂದು ಮ್ಯಾಟ್ರ್ ಅಥವಾ ಈ ಒಂದು ಫುಟೇಜ್ ಯಾವುದು ಯಾವಾಗಿಂದು ಅಂತಂದರೆ ಯಾರು ನಮ್ಮ ಶಿಶಿರ್ ಅವರೆಲ್ಲ ಎಲಿಮಿನೇಟ್ ಆಗಿ ಹೋಗಿದ್ದಾದಮೇಲೆ ಇದನ್ನು ಆಗಿರೋವಂಥದ್ದು ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. Because of just ಅವರು ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ದಾರೆ ಅಷ್ಟೇ. ಒಳ್ಳೆ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ, ಎಡಿಟರ್ ಯಾರು ಅಂತ ಗೊತ್ತಿಲ್ಲ ನನಗೆ. ಸೊ ಅದೊಂದೇ ಶಾರ್ಟಲ್ಲೇ ಅಲ್ಲಿ ಶಿಶಿರ್ ಅವ್ರನ್ನ ತೋರಿಸ್ತಾರೆ, ಅಲ್ಲಿ ಸೋಫಾ ಮೇಲೆ ಕೂತಿರೋವಂಥದ್ದು. ಬಟ್ ಆ ಡ್ರೆಸ್ ಎಲ್ಲ ನೋಡ್ತಾ ಇದ್ದರೆ ಅವರೇನು ಆ ಬೆಳಗ್ಗೆ ಬಿಟ್ಟಂಥ ಪ್ರೋಮೋದಲ್ಲಿ ಏನು ಆ ಬಾ ಅಂದರೆ ಬಾಕ್ಸರ್ ಒಂದು ಗ್ಲೌಸ್ ಹಾಕೊಂಡು ಹೊಡೆಯುವಂಥ ಒಂದು ಏನು ಟಾಸ್ಕ್ ಇತ್ತು, ಆ ಚಟುವಟಿಕೆ ಇತ್ತು ವೀಕೆಂಡ್ದು. ಸೊ ಅವತ್ತು ಅವಾಗಿನ ಒಂದು ಅದು ಶಾರ್ಟ್ ಅದು. ಸೊ ಅದನ್ನು ತಂದು ಇಲ್ಲಿ ಹಾಕೊಂಡಿದ್ದಾರೆ, ಬಟ್ ಸ್ವಲ್ಪ ನಮ್ಗೆ ಕನ್ಫ್ಯೂಸ್ ಮಾಡಲಿಕ್ಕೋಸ್ಕರ. ಆ್ಯಂಡ್ ಈ ಒಂದು ಸುರೇಶ್ ಅವರ ಮ್ಯಾಟ್ರ್ ಇವತ್ತಿನ ವೀಕೆಂಡಲ್ಲಿ ಅಂದರೆ ಸಂಡೇ ಎಪಿಸೋಡಲ್ಲಿ ಆಗುತ್ತೆ ಅಂತ ಒಂದು ಹೈಪ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಬಿಟ್ಟರೆ ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಇವತ್ತಿನ ಒಂದು ಎಪಿಸೋಡಲ್ಲಿ ಇದನ್ನು ತೋರಿಸೋದಿಲ್ಲ. ನನ್ನ ಪ್ರಕಾರ ನಾಳೆ ಎಪಿಸೋಡಲ್ಲಿ ಇದನ್ನು ಇಟ್ಕೊತಾರೆ ಸುರೇಶ್ ಅವರ ಎವಿಕ್ಷನ್ನು. ಇವತ್ತು ಓನ್ಲಿ ಶಿಶಿರ್ ಅವ್ರದ್ದು ಮಾತ್ರ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಇವ್ರ ಮೇಲೆ ನನಗೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ, ಆ ಒಂದು ಮಟ್ಟಕ್ಕೆ ಎಳಿತಾರೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಸುರೇಶ್ ಅವ್ರದ್ದು ಇವತ್ತಿನ ಒಂದು ರಾತ್ರಿ ವೀಕೆಂಡಲ್ಲಿ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೈಪ್ ಕ್ರಿಯೇಟ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಶಿಶಿರ್ ಅವರ ಒಂದು ಎಡಿಟೆಡ್ ಒಂದು ಫುಟೇಜ್ನ ಅಲ್ಲೇ ಹಾಕ್ಕೊಂಡಿದ್ದಾರೆ. ಓಕೆ, ನೀವು ಅಬ್ಸರ್ವ್ ಮಾಡಿದರೆ ಅಬ್ಸರ್ವ್ ಮಾಡಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಆ್ಯಂಡ್ ಈ ಎವಿಕ್ಷನ್ ಬಗ್ಗೆ ಆ್ಯಂಡ್ ಸುರೇಶ್ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಆ್ಯಂಡ್ ಶಿಶಿರ್ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.